ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನಿವತ್ತು ನಮ್ಮನೆಗೆ ಹೊಸದಾಗಿ copper boiler ಒಲೆ ಹಾಕಿದ್ದೇವೆ. ಇದು copper ಇದರಲ್ಲಿ ಸ್ನಾನ ಮಾಡಿದರೆ ತುಂಬಾ ಒಳ್ಳೆಯದು ದೇಹಕ್ಕೆ ಕೂಡ. ಇವಾಗ ಹೇಗೂ ತುಂಬ ಸೆಕೆ ಅಲ್ವಾ, ಸೊ ಆ ಟೈಮಲ್ಲಿ ನಾವು copper ಒಲೆಯಲ್ಲಿ ಸ್ನಾನ ಮಾಡಿದರೆ ತುಂಬಾ ಒಳ್ಳೆಯದು. ನಮ್ಮದು ಈ ಗೀಸರ್ಗಿಂತ ಅದು ತುಂಬ ಚೆನ್ನಾಗಿ ಇದಾಗ್ತದೆ. ಸೊ ನಾನು ನಿಮಗೆ ತೋರಿಸ್ತೇನೆ, ಬನ್ನಿ.
ಸಾಕು ತೆಗಿ.
ನೋಡಿ, ಇವರೇ ನೋಡಿ ಮೇಸ್ತ್ರಿ ಮುಸ್ತಫ, ನಮ್ಮನೆ ಬಿಲ್ಡ್ ಮಾಡೋದು ಕೂಡ ಇವರೇ. ಇವಾಗ ನೋಡಿ ಇದು boiler ಒಲೆ ಕಟ್ತಾ ಇದ್ದಾರೆ. ಅಂದರೆ ಇವರಿಗೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇದೆ ಚೆನ್ನಾಗಿ. ಅಂದರೆ ಸುಮಾರು ಕಡೆ ಅವರು ಮಂಗಳೂರಲ್ಲೆಲ್ಲ ಕಟ್ಟಲಿಕ್ಕೆ ಹೋಗಿದ್ದಾರೆ. ಅಂದರೆ ಕೆಲವೊಂದು ಸಲ ಈಗ ಕಟ್ಟಿದ್ರು ಕೂಡ ಕೆಲವರಿಗೆ ಗೊತ್ತಿರೋದಿಲ್ಲ ಅಷ್ಟು. ಸೊ ಕಟ್ಟಿದ್ರು ಅದು ನೀರು ಸಮ್ಟೈಮ್ಸ್ ಬಿಸಿ ಆಗೋದಿಲ್ಲ. ಸೊ ಹಾಗಾಗಿ ನೋಡಿ ಅವರು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ ಯಾವ ಥರ ಬರ್ತದೆ ನೀರು ಹೋಗ್ತದೆ ಅಂತ ಹೇಳಿಬಿಟ್ಟು. ಅಂದರೆ ಇದು 100 ಲೀಟರ್ ಇದು ಒಲೆ. ನಾವು ಆ್ಯಕ್ಚುಲಿ ಇದು ತೀರ್ಥಹಳ್ಳಿಯಿಂದ ಪರ್ಚೇಸ್ ಮಾಡಿದ್ದು. ತೀರ್ಥಹಳ್ಳಿಯಿಂದನೇ ಈ ಕಡೆ ಕೂಡ ದಕ್ಷಿಣ ಕನ್ನಡ ಉಡುಪಿ ಎಲ್ಲ ಕಡೆ ಸಪ್ಲೈ ಆಗ್ತದೆ. ಸೊ ಹಾಗಾಗಿ ಈಚೆ ಬರಬೇಕಾದ್ರೆ ಸ್ವಲ್ಪ ಕಾಸ್ಟ್ಲಿನೇ ಆಗ್ತದೆ. ಸೊ ನಾವು ಅಲ್ಲೇ ಏನಾದರೂ ಇದ್ದರೆ ನಮಗೆ ಅವಶ್ಯಕತೆ ಇತ್ತು. ಸೊ ಹಾಗಾಗಿ ಹೋದಾಗ ಅಲ್ಲೇ ನಾವು ಪರ್ಚೇಸ್ ಮಾಡಿ ತಗೊಂಡು ಬಂದಿದ್ವಿ. ಇವರಿಗೆ ಸ್ವಲ್ಪ ಅದರ ಬಗ್ಗೆ ಎಕ್ಸ್ಪೀರಿಯನ್ಸ್ ಇದೆ. ಅಂದರೆ ಸುಮಾರು ಕಡೆ ಅವ್ರು ಕಟ್ಟಿದ್ದಾರೆ, ಇವನ್ ಮಂಗಳೂರಲ್ಲಿ ಕೂಡ ಕಟ್ಟಲಿಕ್ಕೆ ಹೋಗಿದ್ದಾರೆ. ಸೊ ಅವರಿಗೆ ನಮ್ಮ ಮನೆ ಕಟ್ಟಿದ ಮೇಸ್ತ್ರಿ ಕೂಡ ಹೌದು ಇವರು. ಸೊ ಹಾಗಾಗಿ ನಾವು ಅವರಿಗೆ ಹೇಳಿದ್ವಿ. ನೋಡಿ ಇದೀಗ ಕಟ್ತಾ ಇದ್ದಾರೆ. ಸ್ವಲ್ಪ ಹೈಟಲ್ಲೇ ಕಟ್ಟಿದ್ವಿ. ಅಂದರೆ ಆ್ಯಕ್ಚುಲಿ ಇದು ಬೆಂಕಿ ಮಾಡಲಿಕ್ಕೆಲ್ಲ ತುಂಬಾ ಈಸಿ ಆಗ್ತದೆ. ನಮ್ಮ ಮನೇಲಿ ತುಂಬಾ ಕಟ್ಟಿಗೆ ಇದೆ ಅಲ್ವಾ, ಸೊ ಹಾಗಾಗಿ ಬೆಂಕಿ ಮಾಡಲಿಕ್ಕೆ ಕೂಡ ಈಸಿ ಆಗ್ತದೆ ಅಂತ ಹೇಳಿಬಿಟ್ಟು ನಾವು ಸ್ವಲ್ಪ ಹೈಟಲ್ಲೇ ಕಟ್ಟಿದ್ವಿ. ನೋಡಿ ಇದು ಇಟ್ಟಿಗೆ ಎಲ್ಲ ಕಟ್ಟಿ ಹಾಕಿದ್ದಾರೆ ನೋಡಿ. ಇವಾಗ ಇದು ಫಿನಿಶಿಂಗ್ ಆಯಿತು. ಇದರಲ್ಲಿ ಅಂದರೆ ಒಂದು ಕಡೆಯಿಂದ ತಣ್ಣೀರು ಬರ್ತದೆ, ಹಾಗೆಯೇ ಬಿಸಿನೀರದು ಬಾಯ್ಲ್ ಆಗಿ ಹೋಗ್ತದೆ ವಾಶ್ರೂಮಿಗೆ ಡೈರೆಕ್ಟ್. ನಾವು ಕೆಳಗಡೆ ಬೆಂಕಿ ಮಾಡಬೇಕು. ನೋಡಿ ಇದು ಒಲೆ, ಇಲ್ಲಿ ನಾವು ಕಟ್ಟಿಗೆ ಇಟ್ಟು ಬೆಂಕಿ ಮಾಡಿದರೆ ಅದು ಬಾಯ್ಲ್ ಆಗ್ತದೆ. ಸಮ್ಟೈಮ್ಸ್ ಅದು ಬಿಸಿ ಆಗಿಲ್ಲ ಅಂತ ಅಂದ್ಕೊಂಡ್ರೆ ಅದು ಹೋಯ್ತದೆ, ಮತ್ತೆ ಅದನ್ನು ಪುನಃ ಡೆಮೊಲಿಷ್ ಮಾಡಿ ಮತ್ತೆ ರೀಬಿಲ್ಡ್ ಮಾಡಬೇಕಾಗ್ತದೆ. ಸೊ ಹಾಗಾಗಿ ಸ್ವಲ್ಪ ಕಟ್ಟಬೇಕಾದ್ರೆ ಜಾಗ್ರತೆಯಿಂದನೇ ಕಟ್ಟಬೇಕು, ಎಕ್ಸ್ಪೀರಿಯನ್ಸ್ ಇದ್ದವರ ಹತ್ರನೇ ಕಟ್ಟಿಸಿದರೆ ಒಳ್ಳೇದಂತ ಹೇಳಿಬಿಟ್ಟು ನಾವು ಮುಸ್ತಫನಿಗೆ ಹೇಳಿದ್ವಿ. ಸೊ ಹಾಗೆಯೇ ಹೋಲ್ ಕೂಡ ಮಾಡಿದ್ದಾರೆ ಮೇಲ್ಗಡೆ, ಅದು ಪೈಪ್ ಕನೆಕ್ಷನ್ ಕೊಡಲಿಕ್ಕೆ. ನೋಡಿ ಇವಾಗ ಫಿನಿಶಿಂಗ್ ಆಗಿದೆ. ಇದರಲ್ಲಿ ನೋಡಿ ಒಂದು ಬಿಸಿನೀರು ಬರಲಿಕ್ಕೆ, ಮತ್ತೊಂದು ಬಿಸಿನೀರು ಹೋಗಲಿಕ್ಕೆ, ಮತ್ತೊಂದು ತಣ್ಣೀರು ಬರಲಿಕ್ಕೆ.
ಒಂದು ಇನ್ಪುಟ್ ಮತ್ತೊಂದು ಔಟ್ಪುಟ್. ಆ್ಯಕ್ಚುಲಿ ಕಾಪರಲ್ಲಿ ಸ್ನಾನ ಮಾಡಿದರೆ ಒಳ್ಳೆಯದು ತುಂಬ ಸೆಕೆಗೆಲ್ಲ. ಅಂದರೆ ನಮ್ಮದು ಈ ಗೀಝರಲ್ಲೆಲ್ಲ ಅಷ್ಟು ಒಳ್ಳೆಯದಲ್ಲ. ಸೊ ಅದು ಎಲೆಕ್ಟ್ರಿಸಿಟಿಯಲ್ಲಿ ಬಿಸಿಯಾಗಿ ಬರೋದ್ರಿಂದ ಅದು ನಮ್ಮ ಹೆಲ್ತಿಗೂ ಕೂಡ ಒಳ್ಳೆಯದಲ್ಲ. ಸೊ ಈ ಥರ copper ಒಲೆಯಲ್ಲೆಲ್ಲ ಸ್ನಾನ ಮಾಡಿದರೆ ಅದು ನಾವು ಕಟ್ಟಿಗೆಯಲ್ಲೇ ಮಾಡೋದರಿಂದ ಅದು ನಮ್ಗೆ ಹೆಲ್ತಿಗೂ ಕೂಡ ಚೆನ್ನಾಗಿ ಆಗ್ತದೆ, ಮತ್ತು ಮಳೆಗಾಲಕ್ಕೂ ಕೂಡ ತುಂಬಾ ಒಳ್ಳೆಯದು ಅಂತ ಅನ್ನಿಸ್ತದೆ. ಆ್ಯಕ್ಚುಲಿ ನಾವು ಮುಂಚೆ ಸೋಲಾರ್ ಹಾಕ್ಬೇಕು ಅಂದ್ಕೊಂಡಿದ್ವಿ, ಮತ್ತು ನಾವು ಫೈನಲ್ ಲಾಸ್ಟ್ ಡಿಸಿಷನಲ್ಲಿ ಬೇಡ, ಇದೇ ಇರಲಿ ಅಂತೇಳಿ, ಇದೇ ಒಳ್ಳೇದಂತ ಹೇಳಿಬಿಟ್ಟು ನಾವು ಅದನ್ನೇ copper ಇದನ್ನೇ ಸ್ಟಾರ್ಟ್ ಮಾಡಿದ್ವಿ. ಸೊ ನೋಡಿ ಇವಾಗ ಸಾರಣೆ ಮಾಡ್ತಿದ್ದಾರೆ. ಹಾಗೆಯೇ ಇಟ್ಟಿಗೆಯಲ್ಲೇ ಬಿಡ್ಬೋದಿತ್ತು, ಬಟ್ ಅದು ಅಷ್ಟು ಫಿನಿಶಿಂಗ್ ಅಷ್ಟು ಚೆನ್ನಾಗಿ ಕಾಣೋದಿಲ್ಲ ಅಂತ ಹೇಳಿಬಿಟ್ಟು ಅದಕ್ಕೆ ಸಾರಣೆ ಕೂಡ ಮಾಡ್ತಾ ಇದ್ದಾರೆ. ಸ್ವಲ್ಪ ನೀಟಾಗಿ ಕಾಣ್ತದೆ ಅಂತೇಳಿ ಸಾರಣೆ ಮಾಡಿದರೆ. ಇವಾಗ ಫಿನಿಶಿಂಗ್ ಆಗಿದೆ ಆಲ್ಮೋಸ್ಟು. ಎರಡು ಪೈಪ್ ಇದೆ ನೋಡಿ ಇದರಲ್ಲಿ, ಒಂದು ಹಾಟ್ ವಾಟರಿಗೆ ಮತ್ತೊಂದು ಕೋಲ್ಡ್ ವಾಟರಿಗೆ. ಅಂದರೆ ಕೋಲ್ಡ್ ವಾಟರ್ ಅದಕ್ಕೆ ಹೋಗಿ hot water ಔಟ್ಪುಟ್ ಆಗ್ತದೆ, ಸೀದಾ ಅದು ವಾಶ್ರೂಮಿಗೆ ಹೋಗ್ತದೆ. ಸೊ ನಾವು ಆಲ್ಮೋಸ್ಟ್ ಆಲ್ರೆಡಿ ನಾವು ಇದು ಪೈಪ್ ಲೈನ್ ಕನೆಕ್ಷನ್ ಆಲ್ರೆಡಿ ಹಾಕಿದ್ವಿ. ಸೊ ಹಾಗಾಗಿ ಅದೇ ಪೈಪ್ ಲೈನ್ಗೆ ನಾವು ಕನೆಕ್ಟ್ ಮಾಡಿದ್ವಿ, ಅದು ಡೈರೆಕ್ಟ್ ನಮ್ಮ ವಾಶ್ರೂಮಿಗೆ ಹೋಗ್ತದೆ. ಇದು ಮತ್ತೆ ನೋಡಿ ಏರ್ ಪೈಪ್. ಇದು ಎಷ್ಟು ಹೈಟ್ ಅಂದರೆ ನಮ್ಮದು ವಾಟರ್ ಟ್ಯಾಂಕ್ ನಾವು ಎಷ್ಟು ಹೈಟಲ್ಲಿ ಇರ್ತೇವೆ ಅದೇ ಲೆವೆಲ್ಗೆ ಇದ್ದರೆ ಒಳ್ಳೆಯದು, ಅಂದರೆ ಪ್ರೆಷರ್ ಕೂಡ ಚೆನ್ನಾಗಿರ್ತದೆ. ಸೊ ಅದು ಲೆವೆಲ್ಗೆ ನಾವು ಅದನ್ನು ಹಾಕಿದ್ದೇವೆ. ಏರ್ ಪೈಪ್ ಕೂಡ ಅದು ಇಂಪಾರ್ಟೆಂಟ್ ಇದರಲ್ಲಿ. ಟೋಟಲ್ ಇದಕ್ಕೆ ನಮಗೆ ಎಲ್ಲ ಖರ್ಚು ಸೇರಿ 35,000 ಆಯಿತು. ಎಲ್ಲ ಇದರಲ್ಲಿ ತಂದದ್ದು ಪ್ಲಸ್ ಇದು ಕಟ್ಟಿದ್ದೆಲ್ಲ ಸೇರಿಸಿ. ಇದು ನೋಡಿ ಸೋಲಾರ್ಗೆ ಅಂತ ನಾವು ಪ್ರೊವಿಷನ್ ಆಗಿ ಬಿಟ್ಟಿದ್ವಿ, ಅಂದರೆ ಇನ್ ಫ್ಯೂಚರ್ ಬೇಕಾಗ್ತದೆ ಅಂತ ಹೇಳಿಬಿಟ್ಟು. ಸೊ ಹಾಗಾಗಿ ನಾವಿವಾಗ ಆಲ್ರೆಡಿ ಇದು boiler ತಗೊಂಡಿದ್ದೇವೆ ಅಲ್ಲ, ಬಟ್ ಇನ್ ಫ್ಯೂಚರ್ ಬೇಕಾದರೆ ಅಂತ ಹೇಳಿ. ಮತ್ತು ನಮ್ಮದು ಆಲ್ರೆಡಿ ಮನೆ ಕಟ್ಟುವಾಗಿದ್ದ ಪೈಪ್ ಲೈನ್ಸ್ ಎಲ್ಲ ಇತ್ತು. ಸೊ ಹಾಗಾಗಿ ಕೆಲವು ಆ ಪೈಪನ್ನೇ ಯೂಸ್ ಮಾಡಿದ್ವಿ. ನೋಡಿ ಇವಾಗ ಬೆಂಕಿ ಎಲ್ಲ ಹಾಕಿದ್ದೇವೆ ನೋಡಿ. ಸೊ ಫಸ್ಟಿಗೆ ಒಂದು ದಿನ ಬೆಂಕಿ ಬಿಸಿ ಆಗಲ್ಲ, ಒಂದು 2 ಡೇಸಲ್ಲಿ ಅದು ಬಿಸಿ ಆಗ್ತದೆ. ಸೊ ಹಾಗಾಗಿ ಇವಾಗ ಬೆಂಕಿ ಮಾಡಿದ್ದೇವೆ. ಬಿಸಿ ಆಗ್ತಾ ಉಂಟು ಇವಾಗ. ನೋಡಿ ಫಿಟ್ಟಿಂಗ್ಸ್ ಎಲ್ಲ ರೆಡಿ ಆಗಿದೆ. ನಮ್ಮ ಮನೆಯದು ಪ್ಲಂಬರ್ ವರ್ಕ್ ಮಾಡಿದವರೇ ಇದನ್ನು ಕೂಡ ಫಿಟ್ಟಿಂಗ್ ಮಾಡಿದ್ದಾರೆ. ಆಲ್ಮೋಸ್ಟ್ ಎಲ್ಲ ಫಿನಿಶ್ ಆಗಿದೆ ಫಿಟ್ಟಿಂಗ್ಸ್ ಎಲ್ಲ. ನೀರು ಕೂಡ ಇದು ಬಿಸಿ ಆಗ್ತದೆ, ಬಿಸಿ ಆಗ್ತಾ ಉಂಟು. ತುಂಬ ಚೆನ್ನಾಗಿ ಬಂದಿದೆ, ಏನು ಪ್ರಾಬ್ಲಮ್ ಆಗಿಲ್ಲ. ಆಲ್ಮೋಸ್ಟ್ ಎಲ್ಲ ಕರೆಕ್ಟ್ ಆಗಿದೆ. ನೀರು ಬಿಸಿ ಕೂಡ ಆಗ್ತಾ ಇದೆ. ನೋಡಿ ಒಲೆ ಹಚ್ಚಿದ್ದೇವೆ.
ಬನ್ನಿ ಒಳಗೆ ಹೋಗಿ ನೋಡುವ. ನೋಡಿ ನೀರು ಬಿಸಿಯಾಗಿದೆ ಇಲ್ವಾ ಅಂತ ಹೇಳಿಬಿಟ್ಟು. ಆನ್ ಮಾಡೋಣ. ನೋಡಿ ಪ್ರೆಷರಲ್ಲಿ ನೀರು ಬರ್ತಾ ಇದೆ, ಬಿಸಿ ಆಗಿಲ್ಲ, ಸ್ವಲ್ಪ ಹೊತ್ತು ವೆಯ್ಟ್ ಮಾಡುವ, ಸಡನ್ನಾಗಿ ಬರುವುದಿಲ್ಲ. ನೀರಿಗೆ ಇದು ಅಂದರೆ ಸಮ್ಟೈಮ್ಸ್ ಇದು ನೀರಿಗೆ ಕೂಡ ಪ್ರಾಬ್ಲಮ್ ಆಗ್ತದೆ, ಅಂದರೆ ಪ್ರೆಷರ್ ಇರೋದಿಲ್ಲ ಅಂತೇಳಿ. ಬಟ್ ಇಲ್ಲಿ ಪ್ರೆಷರ್ ತುಂಬಾ ಚೆನ್ನಾಗಿದೆ, ಸೇಮ್ ಮುಂಚೆ ಹೇಗಿತ್ತು ಹಾಗೇ ಇದೆ ನೋಡಿ. ಇವಾಗ ಬಿಸಿ ಆಗ್ತಾ ಉಂಟು ನೀರು, ನೋಡಿ ಬಿಸಿ ಆಗಿದೆ. ಇವಾಗ ಪೈಪ್ ಕೂಡ ನೋಡಿ ಬಿಸಿಯಾಗಿದೆ. ಸೊ ನಮಗೆ ಬೇಕಾದಾಗ ಅಂದರೆ ತಣ್ಣೀರು ಮತ್ತು ಅದಕ್ಕೆ ಬೇಕಾದರೆ ಬಿಸಿನೀರು ಎರಡನ್ನು ಮಿಕ್ಸ್ ಮಾಡಿ ಸ್ನಾನ ಮಾಡ್ಕೊಳ್ಬೋದು. ನೋಡಿದ್ರಲ್ಲ ಇದಿಷ್ಟು copper ಒಲೆದು information. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ.